ಥೂ ಪಾಪಿಗಳ, ಇಂತಹ ದಟ್ಟ ಕಾಡಿನಲ್ಲಿ ದರ ದರನೆ ಎಳೆದುಕೊಂಡು ಕಟ್ಟಿ ಹಾಕಿದ್ದಿರಲ್ಲ. ಥೂ, ಗಂಡಸ್ತನ ಇಲ್ಲದ ಷಂಡರು ನೀವು. ಯಾರೋ ಯಾರೋ ಆ ನಿಮ್ಮ ಭೂಗತ ದೊರೆ.
ಆ ಭೂಗತ ದೊರೆ ನಾನೇ. ಭಯ ಭಯ ಆಗ್ಲೇಬೇಕು. ಸುತ್ತ ಮೂರು ಲೋಕಕ್ಕೆ ದೊರೆಯಾಗಿರುವ ಈ ಭೂಗತ ದೊರೆ ವಿಕ್ರಮ, ರಣ ವಿಕ್ರಮ. ಈ ರಣ ವಿಕ್ರಮ ಕಾಲಿಗೆ ಗಜ್ಜೆ ಕಟ್ಟಿ ಹೆಜ್ಜೆ ಇಟ್ಟ ಅಂದ್ರೆ ಅಲ್ಲಿ ಸೃಷ್ಟಿಯಾಗುವುದು ಚದುರಂಗದ ಆಟ ಅಲ್ಲ, ರಣರಂಗ, ಮರಣ ಮೃದಂಗ. ಎಷ್ಟು ಜನ ಅಮಾಯಕರು ನನ್ನ ಬಲೆಯಲ್ಲಿ ಬೀಳಿಸ್ಕೊಂಡು ಅವರಿಂದ ಆಗಬೇಕಾದ ಕೆಲಸಗಳನ್ನೆಲ್ಲ ಮಾಡಿಸ್ಕೊಂಡು ಅವರಿಂದಲೇ ಸಾಕಷ್ಟು ಮೂರು ಲೋಕದ ಹೆಣ್ಣುಗಳನ್ನ ನನ್ನ ವಶಪಡಿಸ್ಕೊಂಡು ಪ್ರೀತಿಸಿ ಮುದ್ದಿಸಿ ಅವರಲ್ಲಿರುವ ಎಲ್ಲ ಆಸ್ತಿ ಹಣಗಳನ್ನ ದೋಚ್ಕೊಂಡು ಕೊನೆಗೂ ಅವರು ಮದುವೆ ವಿಷಯಕ್ಕೆ ಬಂದು ಮುದ್ದಾಡಿದ್ರಂತಾದ್ರೆ ಅವರನ್ನ ಮಸಣಕ್ಕೆ ಸೇರಿಸುವ ಕದಿಮ ನಾನು. ಸೊ ಶ್ರೀಮಂತ ಸುಂದರಿ, ನವ ತರುಣಿ ಸುಂದರಾಂಗಿಣಿ ಶ್ರೀನಿಧಿಯನ್ನ ಈ ದಟ್ಟಡವಿಯಲ್ಲಿ, ಅದು ಈ ರಾಜಕೀಯದ ಪ್ರೌಢಿ ಸಾಮ್ರಾಜ್ಯದಲ್ಲಿ ತಂದು ಕಟ್ಟಿ ಹಾಕಿದ ಉದ್ದೇಶ ಏನ್ ಗೊತ್ತಾ ನಿನ್ಗೆ? ಏನ್ ಗೊತ್ತೇನು ಹೆಣ್ಣೆ? ಪಾಪ ಪಾಪ ಏನು ಅರಿಯದ ಮುಗ್ಧ ಹುಡುಗಿಗೆ ನನ್ನ ಪ್ರಶ್ನೆಗೆ ಉತ್ತರ ಎಲ್ಲಿಂದ ಸಿಗಬೇಕು? ನಿನ್ನ ಈ ಸೌಂದರ್ಯ ಭರಿತ ಯೌವನ ತುಂಬಿದ ದೇಹದ ಸಿರಿ ಸುಖವನ್ನ ಉಣಬೇಕು ಅಂತ ತಂದು ನಿನ್ನನ್ನು ಕಟ್ಟಾಕಿದ್ದೇನೆ ಈ ದಟ್ಟಡವಿಯಲ್ಲಿ.
ನೀನೊಬ್ಬ ರಾಜಕೀಯದಲ್ಲಿ ರಾಜ ಕಾರ್ಯ ಮಾಡುವ ರಾಜಕಾರಣಿ ಅಂತ ತಿಳಿದಿದ್ದೆ. ಆದರೆ ದೇವತೆ ಸ್ವರೂಪಳಾದ ಹೆಣ್ಣಿನ ಮೇಲೆ ಕಾಮದೃಷ್ಟಿ ಬೀರುವ ಕಾಮಾಂಧ ಅಂತ ಗೊತ್ತಿರಲಿಲ್ಲ.
ಎಸ್, ನಾನೇ ಕಾಮಾಂಧ. ನಿನ್ನಂತ ಕಾಮಾಂಧ ಕಾಮಾಂಗಿಯರನ್ನ ನನ್ನ ಕಾಮದಾಟಕ್ಕೆ ಎಳೆದುಕೊಂಡು ಈ ಸಿರಿ ಯೌವನದ ಸುಖವನ್ನು ಉಣಬಯಸಬೇಕೆಂಬುದೇ ನನ್ನ ಮೊದಲನೇ ಉದ್ದೇಶ. ಶ್ರೀನಿಧಿ, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ನೀನು ನೀನಾಗಿ ಬಂದು ನಿನ್ನ ತೋಳ್ತಕ್ಕಿಂತ ನನ್ನನ್ನು ಬಿಗಿದಪ್ಪಿ ನಿನ್ನ ದೇಹ ಸೌಂದರ್ಯದ ಸಿರಿ ಸುಖವನ್ನು ಉಣಬಡಿಸಿದರೆ ಸರಿ, ಇಲ್ಲ ಅಂತಾದ್ರೆ ಈ ನಿನ್ನ ಸೌಂದರ್ಯ ಭರಿತ ದೇಹವನ್ನ ಕುಕ್ಕಿ ತಿನ್ನುವುದಕ್ಕೆ ಹೆಸರಿಲ್ಲ ರಣ ಹದ್ದು.
ಥೂ ಪಾಪಿ, ನಿನ್ನಂತ ಕಾಮುಕರಿಗೆ ಎಲ್ಲ ಸ್ತ್ರೀಯರು ಕಾಮಿನಿಯರ ಹಾಗೆ ಕಾಣುವುದು ಸಹಜ. ಆದರೆ ನೀನು ನಿಂತ ಈ ಭೂಮಿ ಒಂದು ಹೆಣ್ಣು, ನಿನ್ನನ್ನ ಹಾಲುಣಿಸಿ ಬೆಳೆಸಿದವಳು ಒಂದು ಹೆಣ್ಣು ಎನ್ನುವುದನ್ನ ಮರೆಯಬೇಡ.
ಈ ಭೂಮಿ ತಾಯಿಯಿಂದ ಹಿಡಿದು ಆಕಾಶದವರೆಗಿನ ಇತಿಹಾಸ ಪಟಗಳನ್ನ ನಾನು ನಿನ್ನಿಂದ ಕೇಳಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಭೂಮಿ ಒಂದು ಹೆಣ್ಣು, ನೀನ್ ಹೇಳಿದ ಮಾತು ನಿಜ. ಅದೇ ಈ ಭೂಮಿ ತಾಯಿಯ ಮಡಿಲಲ್ಲಿ ಮಲಗಿ ಎಷ್ಟೋ ಜನ ತನ್ನ ಅಕ್ಕ ತಂಗಿ ಚಿಕ್ಕಮ್ಮ ದೊಡ್ಡಮ್ಮರ ಜೊತೆಗೆ ಚಕ್ಕಂದ ಮಾಡುವ ರತಿ ಕ್ರೀಡೆಯ ಕಾಮುಕರೆಷ್ಟಿಲ್ಲ ಈ ಜಗತ್ತಿನಲ್ಲಿ. ಇನ್ನು ಹಣೆ ತುಂಬಾ ಸಿಂಗಾರದ ಸಿಂಧೂರ ಇಟ್ಕೊಂಡು ಗಂಡ ನಿರುವಾಗಲೇ ಮಿಂಡದೊಂದಿಗೆ ಚಕ್ಕಂದ ಮಾಡುವ ಈ ಸಮಾಜದಲ್ಲಿ ಎಷ್ಟೋ ಜನ ಕ್ರೂರ ಹೆಣ್ಣುಗಳಿದ್ದಾರೆ ಈ ಜಗತ್ತಿನಲ್ಲಿ. ಶ್ರೀನಿಧಿ, ಇಷ್ಟೆಲ್ಲ ನಡೀತಿರುವಾಗ ನಾನು ನಿನ್ನನ್ನು ಬಯಸಿದ್ದು ತಪ್ಪ? ತಪ್ಪೇ ಇಲ್ಲ ಕಣೆ, ತಪ್ಪೇ ಇಲ್ಲ.
ಪ್ಲೀಸ್, ನಿನ್ನನ್ನ ದಯವಿಟ್ಟು ಬಿಟ್ಟು ನನ್ನ.
ಏಯ್
ರಣವಿಕ್ರಮ, ನನಗೆ ನನ್ನಂತಹ ಅಬಲೆಯಾದ ಹೆಣ್ಣನ್ನ ಹಿಡಿದು ಮನಸ್ಸಿಗೆ ಬಂದಂತೆ ಮಾತನಾಡಿ ನನ್ನನ್ನ ಹಿಡಿದು ತಂದಿರುವೆಯಲ್ಲ ನೋಡು, ನನ್ನನ್ನ ಸಂಹಾರ ಮಾಡಲು ನನ್ನನ್ನ ಸಂಹಾರ ಮಾಡಲು ಪ್ರಯತ್ನ ಪಟ್ಟ ನಿನ್ನನ್ನ ಸಂಹಾರ ಮಾಡಲು ಇನ್ನೊಬ್ಬರು ಬಂದೇ ಬರುತ್ತಾನೆ.
ಗೊತ್ತು,
ದೀಪಕ್ಕೆ ಗಾಳಿಯ ಭಯ, ಗಿಡಗಳಿಗೆ ಬಿರು ಗಾಳಿಯ ಭಯ, ಪರ್ವತಗಳಿಗೆ ಸಿಡಿಲಿನ ಭಯ ಇದ್ದೇ ಇದೆ, ಮರೆಯಬೇಡ.
ನೀನು ಚಿರಾಗನನ್ನ ಪ್ರೀತಿಸ್ತಾ ಇದ್ದ ಲಕ್ಷ್ಮೀನಿಧಿ, ನೀನು ಆ ಚಿರಾಗನನ್ನ ಪ್ರೀತಿಸ್ತಾ ಇದೀಯ ಅನ್ನೋದು ಅಂತಂದು ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಕಷ್ಟ ಬಂದಾಗ ಅವನು ಶ್ರೀಕೃಷ್ಣ ಪರಮಾತ್ಮ ಅಂತ ಪ್ರತ್ಯಕ್ಷ ಆಗಬಹುದು ಅನ್ನೋದು ಗೊತ್ತು. ಆದ್ರೆ ಈ ರಣವಿಕ್ರಮನ ಸಿದ್ಧಾಂತ ಇಷ್ಟೇ, ಈ ಊರಲ್ಲಿ ಯಾರು ಯಾರನ್ನ ಪ್ರೀತಿಸ್ಲಿ, ಯಾರು ಯಾರನ್ನ ಮದುವೆ ಆಗ್ಲಿ, ಬಟ್ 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 ಮದುವೆ ಆಗೋಕ್ಕಿಂತ ಮುಂಚೆ ಈ ಭೂಗತ ದೇವರಿಗೆ ತನ್ನ ಶೀಲ ನೈವೇದ್ಯ ಮಾಡಬೇಕೆನ್ನುವುದೇ ಈ ರಣ ವಿಕ್ರಮನ ಸಿದ್ಧಾಂತ.
ಛೇ ಛೇ, ನಿನ್ನಂತಹ ನಿನ್ನಂತಹ ದುಷ್ಕರ್ಮಿ ಇನ್ನೊಬ್ಬ ಇಲ್ಲ ಅಂತ ತಿಳಿದಿದ್ದೆ. ಆದರೆ ಗೂಬೆಗೆ ಹಗಲಲ್ಲಿ ಕಣ್ಣು ಕಾಣಿಸುವುದಿಲ್ಲ, ಕಾಗೆಗೆ ರಾತ್ರಿ ಕಣ್ಣು ಕಾಣಿಸುವುದಿಲ್ಲ, ಆದರೆ ನಿನಗೆ ಹಗಲು ರಾತ್ರಿ ಕಣ್ಣು ಕಾಣಿಸುವುದಿಲ್ಲ. ನಿನ್ನ ಕಣ್ಣಿಗೆ ಕಾಮದ ಪೊರೆ ಬಂದಿದೆ. ಥೂ, ನಿನ್ನ ಜನ್ಮಕ್ಕೆ.
ಏಯ್ ಶ್ರೀನಿಧಿ, ನಾನು ಹುಟ್ಟಿನಿಂದಲೂ ಇಷ್ಟು ದೊಡ್ಡಾದ್ರೂ ನಾನು ಮಾಡಿದ್ದೇ ಕಾಮದ ಆಟಗಳು. ಹೀಗಿರುವಾಗ ನೀನು ನನಗೆ ಕಾಮದ ಕಣ್ಣು ಅಂತ ಹೇಳೋದ್ರಲ್ಲಿ ತಪ್ ತಪ್ಪೇ ಇಲ್ಲ. ನೀನು ಏನೇ ಹೇಳು ಶ್ರೀನಿಧಿ, ನೀನು ನನ್ನನ್ನ ಬೈಗಳದಿಂದ ಬೈ, ಹಾ ಕಪಾಳ ಮೋಕ್ಷ ಮಾಡು, ಏನೇ ಮಾಡು, ಒಟ್ಟಿನಲ್ಲಿ ನನಗೆ ನಿನ್ನ ಸಿಂಗಾರ ತುಂಬಿದ ಯೌವನದ ಸಿರಿ ಸುಖ ಬೇಕಷ್ಟೇ. ಶ್ರೀನಿಧಿ, ಇನ್ನು ಕೇಳ್ತಾ ಇದ್ದೀನಿ, ಒಳ್ಳೆ ಮಾತಿಂದ ಕೇಳ್ತಾ ಇದ್ದೀನಿ, ನೀನಾಗಿ ನೀನು ಬರ್ತೀಯೋ ಇಲ್ಲ ನಾನಾಗಿ ಕೈ ಹಚ್ಲೋ? ಹೇಳು. ಈ ರಣ ವಿಕ್ರಮದ ಸಿದ್ಧಾಂತ ಇಷ್ಟೇ. ಈ ರಣ ವಿಕ್ರಮ ಕಾಲಿಗೆ ಗಜ್ಜೆ ಕಟ್ಟಿ ಹೆಜ್ಜೆ ಇಟ್ಟ ಅಂದ್ರೆ ಅಲ್ಲಿ ಸೃಷ್ಟಿಯಾಗೋದು ಚದುರಂಗದಾಟ ಅಲ್ಲ, ರಣರಂಗ, ನೃತ್ಯ ನರ್ತನದ ರಣರಂಗ.
ಬೇಡ ಬೇಡ ರಣವಿಕ್ರಮ, ಬೇಡ, ನನ್ನನ್ನು ಏನು ಮಾಡಬೇಡ. ಬೇಡ ಬೇಡ.
ಏ ರಣವಿಕ್ರಮ, ನೀನು ರಾಜಕಾರಣಿಯ ಮುಖವಾಡ ಹೊತ್ತಿರುವಂತ ತಿರುಮೋಕಿ ಅಂತ ಗೊತ್ತಿತ್ತು, ಸಾಧ್ವಿಯರ ಶೀಲಹರಣ ಮಾಡುವಂತಹ ನರಹಂತಕ ಅಂತ ಗೊತ್ತಿತ್ತು. ಆದರೆ ನನ್ನ ಪ್ರೇಯಸಿಯ ಮೇಲೆ ಕೈ ಇಟ್ಟು ಕಣ್ಣಿಟ್ಟಂತ ಖಳನಾಯಕ ಅಂತ ಗೊತ್ತಿರ್ಲಿಲ್ಲ. ಇದೇ ಚಾಳಿಯನ್ನ ನೀ ಮುಂದುವರಿಸ್ದೆ ಅಂತ ಆದ್ರೆ ನಿನ್ನನ್ನ ಗುಂಡಿಟ್ಟು ಸಾಯಿಸ್ಬೇಕಾಗತ್ತೆ. Be careful.
ಬೇಡಪ್ಪ ಬಾವ, ಅದೊಂದ್ ಕೆಲಸ ಮಾಡ್ಬೇಡ, ಭಯ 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 ಆಗತ್ತಪ್ಪ, ಬೇಡ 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 ಬೇಡ. ಆ ಗುಂಡಾಕ್ಬೇಡ, ಗುಂಡಾಕ್ಬೇಡ, ಭಯ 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 ಭಯ. ಈ ರಣ ವಿಕ್ರಮನಿಗೆ ಅನ್ಯಾಯ ಭಯ. ಇಂಪಾಸಿಬಲ್. ಮಿಸ್ಟರ್ ಚಿರಾಗ್, ಈ ನನ್ನ ಹಸ್ತದಲ್ಲಿ ಮೃತ್ಯು ರೇಖೆ ಇಲ್ಲ ಅಂದಾಗ ನಿನ್ನಿಂದ ಹೇಗೆ ನನ್ನನ್ನು ಕೊಲ್ಲೋದಕ್ಕೆ ಸಾಧ್ಯ? ಬರ
ಒಂದು ಚಾನ್ಸ್ ಕೊಡ್ತಾ ಇದ್ದೇನೆ, ಸುಧಾರ್ಸ್ಕೊಳ್ಳೋದಾದ್ರೆ ಸುಧಾರ್ಸ್ಕೋ, ಇಲ್ಲ ಅಂದ್ರೆ.
ಮಿಸ್ಟರ್ ಚಿರಾಗ್, ಇವತ್ತು ನನ್ನ ಪ್ರೇಮದ ಊಟದಲ್ಲಿ ಅಡ್ಡಿಯಾಗಿದ್ಯಾ? ಈ ಸಮಯವನ್ನು ನಾನು ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲ್ಲ. ಹಾವಿಗೆ ಕೇವಲ ಹನ್ನೆರಡು ವರ್ಷ ಸೇಡಂತೆ, ಆದರೆ ಈ ರಣ ವಿಕ್ರಮನಿಗೆ ಸಹಾಯವರೆಗೆ ಸೇಡು. ಆಡ್ತಾ ಇರು ಚಿರಾಗ್, ಸಮಯ ಸಾಧಿಸಿ ಒಂದಿಲ್ಲ ಒಂದು ದಿವಸ ನಿನ್ನ ನಿನ್ನ ಕತ್ತಿಗೆ ಕಚ್ಚದೆ ಹೋದ್ರೆ ನಾನು ರಣ ವಿಕ್ರಮನೇ ಅಲ್ಲ, ರಣ ವಿಕ್ರಮನೇ ಅಲ್ಲ. ಶ್ರೀನಿಧಿ, ಇವತ್ತು ನಿನ್ನ ಪ್ರಿಯತಮ ಚಿರಾಗ್ ಬಂದು ನೀನು ನನ್ನಿಂದ ತಪ್ಪಿಸ್ಕೊಂಡೆ ಅಂತ ಹೆಮ್ಮೆ ಪಡ್ಬೇಡ, ಹೆಮ್ಮೆ ಪಡ್ಬೇಡ. ನಾನು ಕಣ್ಣಿಟ್ಟ ಹೆಣ್ಣು ನೀನು. ನಿನ್ನ ಬೇರೆಯವರು ಸೊತ್ತಾಗೋದಕ್ಕೆ ನಾನು ಬಿಟ್ಟು ಬಿಡ್ತೀನಾ? ಸಮಯ ಸಾಧಿಸಿ ಮತ್ತೆ ಬರ್ತೀನಿ, ಪ್ರೇಮ ಭಿಕ್ಷೆ ಬೇಡ್ತೀನಿ. ನೀನು ನೀನು ಹೋಗಿ ಒಲಿದರೆ ಸರಿ, ನನ್ನ ಅರಮನೆಯ ತೂಗು ತೊಟ್ಟಿಲಲ್ಲಿ ನಿನ್ನಿಟ್ಟು ಪೂಜಿಸ್ತೀನಿ, ಅಷ್ಟೈಶ್ವರ್ಯಗಳಿಂದ ನಿನ್ನನ್ನು ಮುದ್ದಿಸ್ತೀನಿ. ಅದೇ ನಿರಾಕರಿಸಿದ್ರೆ ಏ ನಿನ್ನನ್ನು ನಾಯಿ ಮುಟ್ಟಿದ ಮಡಿಕೆನ್ನಾಗ ಮಾಡಿ, ಸಮಾಜದಲ್ಲಿ ನಿನ್ನನ್ನ ಚರಿತ್ರಹೀನ ಹೆಣ್ಣನ್ನಾಗ ಮಾಡಿ, ನಿನ್ನನ್ನು ಹಂತ ಹಂತವಾಗಿ ಸಾಯಿಸ್ತೀನಿ. ನಾನ್ ಯಾಕ ರಣ ವಿಕ್ರಮ ಅನ್ಸ್ಕೊಳ್ಳಿ? ಏ ರಣ ವಿಕ್ರಮ ಕಾಲಿಗೆ ಗಜ್ಜೆ ಕಟ್ಟಿ ಹೆಜ್ಜೆ ಇಟ್ಟ ಅಂದ್ರೆ ಅಲ್ಲಿ ಸೃಷ್ಟಿಯಾಗೋದು ಚದುರಂಗದ ಆಟ ಅಲ್ಲ, ರಣರಂಗ.
Chirag, Chirag, ರೇಷನ್ಗೆ ಹೋಗ್ತಿರ್ಬೇಕಾದ್ರೆ ರೌಡಿಗಳು ಫಾಲೋ ಮಾಡಿ ನನ್ನನ್ನ ಕಿಡ್ನಾಪ್ ಮಾಡಿ ಇಲ್ಲಿಗೆ ಕರೆತಂದರು. ನೀನು ಬರದೆ ಹೋಗಿದ್ದರೆ.
ಶ್ರೀನಿಧಿ, ಶ್ರೀನಿಧಿ, ಇದು ರಣವಿಕ್ರಮಣದೇ ಕೆಲಸ ಅಂತ ನಂಗೆ ಖಂಡಿತ ಗೊತ್ತಿತ್ತು. ಅದಕ್ಕೆ ಇಲ್ಲಿಗೆ ಧಾವಿಸಿ ಬಂದೆ. ನೋಡು, ನಿನ್ನ ಅದೃಷ್ಟ ಚೆನ್ನಾಗಿದೆ.
ಚಿರಾಗ್, ಇಷ್ಟು ವರ್ಷ ಸುಂದರ ಬಾಳ ಪಯಣದಲ್ಲಿ ನೀನು ನನ್ನ ಬಾಳಿನಲ್ಲಿ ನೆರಳಾಗಿ ಬದುಕುತ್ತಿರುವುದೇ ನನ್ನ ಅದೃಷ್ಟವಾಗಿದೆ ಚಿರಾಗ್, ನನ್ನ ಅದೃಷ್ಟವಾಗಿದೆ.
ಶ್ರೀನಿಧಿ, ಈ ಅದೃಷ್ಟ ಎನ್ನುವಂತಹ ಗೂಡಿಗೆ ಈ ಸಮಾಜದಲ್ಲಿ ಎಷ್ಟೋ ಜನ ಕಲ್ಲು ಹೊಡೆದು ನಮ್ಮ ನೋವನ್ನು ಕೊಟ್ಟು ಅವ್ರ ಖುಷಿಯನ್ನು ಅನುಭವಿಸ್ತಾರೆ. ಅವ್ರ ಸಂಖ್ಯೆನೇ ಜಾಸ್ತಿ ಇದೆ ಈ ಸಮಾಜದಲ್ಲಿ.
ಹೌದು ಚಿರಾಗ್, ಒಂದು ವೇಳೆ ಆ ನೀಚ ರಣ ವಿಕ್ರಮನೇ ನನ್ನ ಶೀಲವನ್ನ ಹಾಳು ಮಾಡಿಬಿಟ್ಟಿದ್ದರೆ ಆಗ ನೀನೇನು ಮಾಡುತ್ತಿ?
ಏ ಏ ಶ್ರೀನಿಧಿ, <laughs> ನೆವರ್, ಯಾವತ್ತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳು? ಈ ನಿನ್ನ ದೇಹದ ಮಾಲೀಕ ನಾನು, ಈ ನಿನ್ನ ಪ್ರೀತಿಯ ಮಾಲೀಕ ನಾನು. ಆ ನಾನಿರುವಾಗ ನಿನ್ನನ್ನು ಯಾರಾದ್ರೂ ಆ ಸಾಧ್ಯವೇ ಇಲ್ಲ. ನೋಡು, ನಾನು ನಿನಗೆ ತಾಳಿ ಕಟ್ಟುವವರೆಗೆ, ನಾನು ನಿನಗೆ ತಾಳಿ ಕಟ್ಟುವವರೆಗೆ ಈ ನನ್ನ ಶ್ರೀನಿಧಿ ಪವಿತ್ರ ನಿಧಿಯಾಗಿರ್ತಾಳೆ, ಪವಿತ್ರ ನಿಧಿಯಾಗಿರ್ತಾಳೆ.
ಚಿರಾಗ್, ನೀನು ನನ್ನ ಕೊರಳಿಗೆ ತಾಳಿ ಕಟ್ಟದೇ ಇದ್ದರೂ ಪರವಾಗಿಲ್ಲ, ನನ್ನ ಉಸಿರು ಇರುವವರೆಗೂ ನಾನು ನಿನ್ನ ಪ್ರೇಯಸಿಯಾಗಿರುವೆ. I love you, I love you Chirag.
I love you Srinidhi, I love you. ನೀನು ಈಗ ಸದ್ಯಕ್ಕೆ ಒಂದ್ ಸ್ವಲ್ಪ ಹೊತ್ತು ಕಣ್ಮುಚ್ಕೊಳ್ಬೇಕು.
ಯಾಕೆ?
ನಿನಗೊಂದು ಸರ್ಪ್ರೈಸ್ ಗಿಫ್ಟ್ ಇದೆ.
Okay Romeo, okay.
ಕಣ್ಮುಚ್ಕೋ, ಕಣ್ಮುಚ್ಕೋ, ತೆಗಿಬೇಡ, ಕಣ್ಮುಚ್ಕೋ.
ಓಹೋ, ಓಕೆ my darling, ಇದು ಚಿನ್ನದ ನೆಕ್ಲೆಸೇ ಇರಬೇಕು.
ಅಲ್ಲ ಅಲ್ಲ, ನೀನ್ ಕಣ್ತೇರಿ, ನೀನ್ ಇಷ್ಟು ದಿನ ಈ ಚಿರಾಗ್ನಿಂದ ಕೇಳ್ತಾ ಇದ್ದಂತ, ಬಯಸ್ತಿದ್ದಂತ ತಾಳಿಯನ್ನು ಕಟ್ಟಿದ್ದೇನೆ ನಿನಗೆ.
ಯಾಕೆ ನೀನು ಇದನ್ನು ಮಾಡಿಬಿಟ್ಟೆ? ಯಾಕೆ ಹೇಳದೆ ಕೇಳದೆ ನನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿದೆ? ನಾನು ಶೀಲ ಕಳೆದುಕೊಂಡಂತ ಹೆಣ್ಣು. ಮಯೂರ ಎಂಬುವವನಿಗೆ ಅವಮಾನ ಮಾಡಿದ್ದಕ್ಕಾಗಿ ಅವನು ನನ್ನ ಶೀಲ ಹಾಳು ಮಾಡಿಬಿಟ್ಟ. ಚಿರಾಗ್, ನಾನು ನಿನ್ನ ಪ್ರೇಮಿಯಾಗಿರಬಹುದು, ಆದರೆ ನಾನು ನಿನ್ನ ಹೆಂಡತಿಯಾಗಲು ಸಾಧ್ಯವಿಲ್ಲ ಚಿರಾಗ್, ಸಾಧ್ಯವಿಲ್ಲ. ದಯವಿಟ್ಟು ನನ್ನನ್ನ ಕ್ಷಮಿಸು ಚಿರಾಗ್, ದಯವಿಟ್ಟು ನನ್ನನ್ನ ಕ್ಷಮಿಸು.
ದೇವ್ರೇ, ಇದೇನಪ್ಪ ನಿನ್ನ ಆಟ? ಜೀವನ ಪರ್ಯಂತ ನನ್ನ ಶ್ರೀನಿಧಿಯನ್ನ ನಾನು ಮನಸಾರೆ ಪ್ರೀತಿ ಮಾಡಿದೆ. ಈ ನನ್ನ ಪ್ರೇಮಕ್ಕೆ ಎಂತ ಪರೀಕ್ಷೆಯನ್ನ ತಂದೊಡ್ಡಿದ್ಯಪ್ಪ, ಎಂತ ಪರೀಕ್ಷೆಯನ್ನ ತಂದೊಡ್ಡಿ. ನಾನು ಕಟ್ಟಿದ ತಾಳಿಯನ್ನ ಹರಿದೆಸೆದು ಓಡಿದ್ಲಲ್ಲ ನನ್ನ ಶ್ರೀನಿಧಿ. ಇಲ್ಲ ಇಲ್ಲ, ನನ್ನ ಶ್ರೀನಿಧಿ ಅವಳಿಗೆ ಅವಳೇ ಏನಾದ್ರೂ ಆಪತ್ ಮಾಡ್ಕೊಳ್ಬಹುದು. ಅವಳನ್ನ ಅವಳನ್ನು ಮೊದಲು ರಕ್ಷಣೆ ಮಾಡಬೇಕು. ಶ್ರೀನಿಧಿ, ಶ್ರೀನಿಧಿ.